ನಮಸ್ತೆ ಗುರುಗಳೇ.
ನಮಸ್ತೆ.
ಇಂದಿನ ಕಾರ್ಯಕ್ರಮಗಳು ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಗುರುಗಳೇ. ನೀವು ಇಂದಿನ ಕಾರ್ಯಕ್ರಮದಲ್ಲಿ ಹೇಳಿದರೆ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಕುಡಿಲಿಕ್ಕೆ ಕುದಿಯುವ ಲೋಹದ ನೀರನ್ನು ಕೊಟ್ಟಿದ್ದರು. ಅದರ ಬಗ್ಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಗುರುಗಳೇ?
ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ತಮ್ಮಗಳಿಗೆ ಹಲವಾರು ಮಾಹಿತಿಗಳನ್ನು, ಕಾಲಜ್ಞಾನ ಮಾಹಿತಿಗಳನ್ನು ಕೆಲವರಿಗೆ ನಿಮಗಳಿಗೆಲ್ಲ ತಿಳಿಸ್ತಾ ಬರ್ತಿದ್ವಿ. ನೋಡಿ, ಇಂದಿನ ಕಾರ್ಯಕ್ರಮದಲ್ಲಿ ಹೇಳಿದರೆ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರಿಗೆ ಈ ಲೋಹದ ಕುದಿಯುವ ಲೋಹದ ನೀರನ್ನು ಕುಡಿಯೋದಕ್ಕೆ ಕೊಟ್ಟಿದ್ದರು. ನೀರು ಕೇಳಿದ್ದಕ್ಕೆ ಕುಡಿಯೋದಕ್ಕೆ ಅವ್ರಿಗೆ ಬಾಯಿ ದಾಹ ಆಗಿರುತ್ತೆ. ಸಂಚಾರ ಮಾಡಬೇಕಾದ್ರೆ ಆ ಬಾಯಿ ದಾಹ ಆಗಿರುತ್ತೆ. ಅದು ಯಾರು ಕೊಟ್ಟರು, ಯಾಕೆ ಕೊಟ್ಟರು ಅಂತಲೂ ಕೂಡ, ಅವರು ಕೊಟ್ಟ ಮೇಲೆ ಏನು ಶಾಪ ಹಾಕಿದ್ರು ಅಂತಲೂ ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಯಾವಾಗಲೂ ನಮ್ಮ ಒಂದೇ ಧ್ವನಿ ಕೇಳ್ತಾ ಇತ್ತು. ಕಾಲಜ್ಞಾನ ವಿಚಾರಗಳಲ್ಲಿ ನಮ್ಮದೊಂದೇ ಧ್ವನಿ ಕೇಳ್ತಾ ಇತ್ತು. ಇದನ್ನು ಪ್ರಶ್ನೆ ಮಾಡೋರು ಯಾರೂ ಇಲ್ಲ ಅಂತ ನಾವು ಅಂದ್ಕೊತಿದ್ವಿ, ಪ್ರಶ್ನೆ ಮಾಡೋರು ಬೇಕಲ್ಲ ಅಂತ ನಾವು ಅಂದ್ಕೊತಿದ್ವಿ. ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ವ್ಯಕ್ತಿ ನಮ್ಮ ಮುಂದೆ ಕುಳಿತುಕೊಂಡು ಮಾತಾಡ್ತಿದ್ದಾರೆ. ಅವ್ರಿಗೂ ಕೂಡ ಇವತ್ತು ಧನ್ಯವಾದನ ಹೇಳಕ್ಕೆ ನಾವು ಇಷ್ಟಪಡ್ತೀರಿ. ನೋಡಿ, ಆ ಲೋಹವನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಸೇವನೆ ಮಾಡಿದ್ರು. ನೋಡಿ, ಕಾದ ಕಬ್ಬಿಣದ ಲೋಹವನ್ನು ಸೇವನೆ ಅಂದರೆ ಅದನ್ನು ನೋಡೋದಕ್ಕೆ ಭಯ ಆಗುತ್ತೆ. ಅದು ಅಗ್ನಿ ಜ್ವಾಲೆಗಿಂತ ಹೆಚ್ಚು ಒಂದು ತಾಪ ಇರ್ತಕ್ಕಂಥದ್ದು, ಅಂದರೆ ಟೆಂಪ್ರೇಚರ್ ಇರ್ತಕ್ಕಂಥದ್ದು. ಅದರಲ್ಲಿ ಏನಾದರೂ ನಾವು ಆಕಸ್ಮಿಕವಾಗಿ ಮೈ ಮೇಲೆ ಏನಾದರೂ ಸಿಡಿದ್ರೆ ಮೈಯೇ ಸುಟ್ಟು ಬೂದಿ ಆಗ ಅಂತ ಸಾಧ್ಯತೆ ಕೂಡ ಇರುತ್ತೆ. ಆ ಲೋಹವನ್ನು ಯಾರು ಕೊಟ್ಟರು ಗುರುಗಳೇ? ವೀರಬ್ರಹ್ಮೇಂದ್ರ ಸ್ವಾಮಿಗಳವರಿಗೆ, ಕಾಲಜ್ಞಾನಿಗಳಿಗೆ ಆ ಲೋಹವನ್ನು ಕುಡಿಯೋದಕ್ಕೆ, ಲೋಹದ ರಸವನ್ನು ಕುಡಿಯೋದಕ್ಕೆ ಯಾರು ಕೊಟ್ಟರು? ಯಾರೂ ಅಲ್ಲ, ಲೋಹದ ರಸವನ್ನು ಕುಡಿಸ್ತಕ್ಕಂಥವನು ವೀರಬ್ರಹ್ಮೇಂದ್ರ ಸ್ವಾಮಿಗಳವರಿಗೆ ವಿಶ್ವಕರ್ಮ. ವಿಶ್ವಕರ್ಮ ಅಲ್ಲ, ವಿಶ್ವಕರ್ಮರು. ವಿಶ್ವಕರ್ಮರು ಅಂತ ನಾವೇನು ಹೇಳ್ತೀರೋ ಅವ್ರಿಗೆ ಸ್ವಲ್ಪ ಅಹಂ ಅನ್ನೋದಿರುತ್ತೆ. ಯಾವ ರೀತಿ ಹೇಗೆ ಅಂತ ಅನ್ಕೊಂಬೋದು. ಏನು ಗುರುಗಳೇ ವಿಶ್ವಕರ್ಮರಿಗೆ ಅಹಂ ಅನ್ನೋದು ಹೇಳ್ತೀರಾ ಅಂತ, ಅದು ಹೇಗಿರುತ್ತೆ, ಯಾಕಾಗುತ್ತೆ ಅಂತೆಲ್ಲನೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಎಳಿ ಎಳೆಯಾಗಿ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀವಿ. ಅವರು ಒಂದು ಸಂಚಾರವನ್ನು ಮಾಡಬೇಕಾದ್ರೆ ಅವರಿಗೆ ಬಾಯಿ ದಾಹ ಆಗಿರುತ್ತೆ. ಆ ಬಾಯಿ ದಾಹ ಆಗಿರುತ್ತೆ. ಒಂದು ವಿಶ್ವಕರ್ಮನ ಮನೆ ಮುಂದೆ ನಿಂತ್ಕೊಂಡು ನೀರು ಕುಡಿಯೋದಕ್ಕೆ ಅಂತ ಹೇಳ್ತಾರೆ. ಆಗಿನ ಕಾಲದಲ್ಲಿ ಆ ವಿಶ್ವಕರ್ಮ ಅಂತಕ್ಕಂಥವನು ಎರಕ ಅನ್ನೋದು ಮಾಡೋರು, ದೇವರ ವಿಗ್ರಹಗಳನ್ನು ಎರಕ ಒಯ್ಯೋದು ಅಂತ ಹೇಳೋರು. ಆ ಎರಕ ಅಂದರೆ ನಮ್ಮ ಹಾಡು ಭಾಷೆಗಳಲ್ಲಿ ಮೋಲ್ಡ್ ಮಾಡೋದು, ಅಂದರೆ ವಿಗ್ರಹಗಳನ್ನು ಮೋಲ್ಡ್ ಮಾಡೋದು, ಆ ಕಾದಿರ್ತಕ್ಕಂಥ ರಸವನ್ನು ಕಾಯಿಸಿ ಆ ಅಚ್ಚಿಗೆ ಒಯ್ಯತಕ್ಕಂಥದ್ದು ಅಂತ ಅದನ್ನು ಆ ಕೆಲಸವನ್ನು ಮಾಡ್ತಿರ್ತಕ್ಕಂಥ. ಆಗ ಅವನು ಎದ್ದೋಗೋಕ್ಕಾಗದೆ ಇವನು ಯಾವನ ಬಂದ ಅಂತ ಹೇಳ್ಬಿಟ್ಟು ತಗೋ ಇದೇ ರಸವನ್ನು ಕುಡಿ ಅಂತ ಕೊಡ್ತಾನೆ.
ಆಗ ಒಂದು ಅದೇ ರಸವನ್ನು ಕುಡಿ ಅಂತ ಹೇಳಿದಾಗ ಆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಸರಾಗವಾಗಿ ರಸವನ್ನು ಸೇವನೆ ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ ಅವರು ಮಹಾನುಭಾವರು. ಸಾಧಾರಣ ಮನುಷ್ಯರಾಗಿದ್ದಿದ್ರೆ ಅಲ್ಲೇ ಪ್ರಾಣ ಹೋಗ್ತಿತ್ತು, ದೇಹನೇ ಕೂಡ ಸುಟ್ಟು ಬೂದಿ ಆಗುವಂಥ ಸಾಧ್ಯತೆ ಇರ್ತಿತ್ತು. ಹಾಗಾಗಿ ಸರಾಗವಾಗಿ ಕುಡಿತಾರೆ. ನೋಡಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳು ವಿಶ್ವಕರ್ಮರಿಗೆ ಒಂದು ಅಘೋರವಾಗಿರ್ತಕ್ಕಂಥ ಶಾಪವನ್ನು ಕೂಡ ಹಾಕಿರ್ತಕ್ಕಂಥದ್ದು. ವಿಶ್ವಕರ್ಮ ಆಗಿರ್ತಕ್ಕಂಥವನು, ಆದರೆ ಎಲ್ಲರೂ ವಿಶ್ವಕರ್ಮರ ಬಗ್ಗೆ ನಾವು ಹೇಳೋದಕ್ಕೆ ಇಷ್ಟಪಡ್ತಾರೆ. ಅಲ್ಲಿ ಆ ಸಂದರ್ಭದಲ್ಲಿರ್ತಕ್ಕಂಥ ವಿಶ್ವಕರ್ಮರು, ಕೆಲವ ವಿಶ್ವಕರ್ಮರು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಆ ಲೋಹದ ನೀರನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಕಾದಿರ್ತಕ್ಕಂಥ ಲೋಹದ ನೀರನ್ನು ವೀರಬ್ರಹ್ಮೇಂದ್ರ ಸ್ವಾಮಿಗಳದಕ್ಕೆ ಕುಡಿಯೋದಕ್ಕೆ ಕೊಡ್ತಾರೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸರಾಗವಾಗಿ ಆ ನೀರನ್ನು ಸೇವನೆ ಮಾಡ್ತಾರೆ. ನೀರನ್ನು ಅಂದರೆ ನೀರು ಯಾವ ನೀರು ಅಲ್ಲ, ಕಾದಿರ್ತಕ್ಕಂಥ ಲೋಹದ ನೀರು. ಅದು ನೋಡಿ, ಅದನ್ನು ಎಷ್ಟೋ ಒಂದು ತಾಪಮಾನ ಇರ್ತಕ್ಕಂಥ ನೀರು, ಅದನ್ನು ಸರಾಗವಾಗಿ ಸೇವನೆ ಮಾಡ್ತಾರೆ. ಮಾಡಿಬಿಟ್ಟು ಆ ವಿಶ್ವಕರ್ಮ ಅಂತಕ್ಕಂಥವನಿಗೆ ಆ ಜಾತಿ, ಆ ವಿಶ್ವಕರ್ಮ ಅನ್ನೋರು ಏನಿದ್ದಾರೋ ಆ ಅಹಂ ಅಂತಕ್ಕಂಥವ್ರಿಗೆ, ಪ್ರತಿಯೊಬ್ಬರಿಗೂ ಸೇರೋದಿಲ್ಲ ಇದು ಅಹಂ, ಆ ವಿಶ್ವಕರ್ಮ ನಾನು ಅನ್ನೋ ಅಹಂ ಅನ್ನೋರಿಗೆ ಆಗ ಎರಕಗಳನ್ನು ಕೆಲಸ ಮಾಡ್ತಿದ್ರಂತೆ ಆಗಿನ ಕಾಲದಲ್ಲಿ. ಕೊಲ್ಮೆಗಳ ಇಟ್ಕೊಂಡು, ಆ ಕೊಲ್ಮೆಗಳು ಇಟ್ಕೊಂಡು ಎರಕದ ಕೆಲಸ ಅಂತ ಹೇಳ್ತಾರೆ. ಎರಕ ಅಂತ ಏನು ಹೇಳಿದ್ರೆ ಅಂತ ಹೇಳಿದ್ರೆ ವಿಗ್ರಹಗಳನ್ನು ಮೋಲ್ಡ್ ಮಾಡೋ ಅಂಥ ಕೆಲಸ, ಆ ಅಚ್ಚುಗಳಿಗೆ ಆ ಲೋಹದ ನೀರನ್ನು ಒಯ್ಯತಕ್ಕಂಥ ಕೆಲಸ. ಅವನಿಗೆ, ನಾನು ಎದ್ದೋಗೋಕ್ಕಾಗಲ್ಲ, ಇದೇ ನೀರನ್ನು ಕುಡಿ ಅಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳಿಗೆ ಕೊಡ್ತಾರೆ. ಆ ನೀರನ್ನು ಸರಾಗವಾಗಿ ಸೇವನೆ ಮಾಡಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕಾಲಜ್ಞಾನಿಗಳಾಗಿರ್ತಕ್ಕಂಥ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಅವರು ವಿಶ್ವಕರ್ಮರೇ. ವೀರಬ್ರಹ್ಮೇಂದ್ರ ಸ್ವಾಮಿಗಳು ವಿಶ್ವಕರ್ಮರೇ. ಆಗ ವಿಶ್ವಕರ್ಮರಿಗೆ ಒಂದು ಶಾಪವನ್ನು ಹಾಕ್ತಾರೆ. ಅದು ಯಾವ ಶಾಪ ಅಂತ ಹೇಳಿದ್ರೆ, ನೀವು ಎಷ್ಟೇ ಮೇಲಕ್ಕೆ ಬೆಳೆದ್ರು, ಯಾವುದೇ ರೀತಿಯಾಗಿದ್ದರೂ ಕೂಡ ನೀವು ದರಿದ್ರರಾಗಿರಿ ಅಂತೇಳಿ ಒಂದು ಶಾಪವನ್ನು ಹಾಕ್ತಾರೆ. ನಂತರ ಎಷ್ಟು ಒಂದು ದೊಡ್ಡ ಸಭೆಗಳನ್ನು ಸೇರಿಸಿದ್ರು ಕೂಡ ಆ ಸಭೆಗಳು ತಾತ್ಕಾಲಿಕವಾಗಿರಲಿ ಅಂತ. ಯಾಕೆ ಅಂತ ಹೇಳಿದ್ರೆ ಒಂದು ಶಾಪ ಹಾಕ್ತಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಉದ್ದೇಶ, ಆ ವಿಶ್ವಕರ್ಮರು ಒಗ್ಗಟ್ಟಾದರೆ ದೇವಲೋಕನ, ಭೂಮಿ ಮೇಲೆ ದೇವಲೋಕವನ್ನು ಸೃಷ್ಟಿ ಮಾಡ್ತಾರಂತೆ. ಇದೆಲ್ಲ ದೈವಿಚ್ಛೆ ಇರುತ್ತೆ ನೋಡಿ. ಹಾಗಾಗಿ ಆ ವಿಶ್ವಕರ್ಮರು ವೀರವಸಂತರಾಯರು ಬರೋವರೆಗೂ ದರಿದ್ರರಾಗಿರಿ. ವಿಶ್ವಕರ್ಮ ಮನಸ್ಸು ಮಾಡಿದ್ರೆ ಏನನ್ನು ಬೇಕಾದರೂ ಸೃಷ್ಟಿ ಮಾಡ್ತಾನೆ, ಯಾಕಂದರೆ ಸೃಷ್ಟಿಕರ್ತ ಅವನು. ಹಾಗಾಗಿ ಏನನ್ನು ಬೇಕಾದರೂ ಮಾಡ್ತಾರೆ. ಇದೆಲ್ಲ ಕಾರಣಗಳಷ್ಟೇ, ಕಾಲಜ್ಞಾನಕ್ಕೆ ಇದು ಕಾರಣಗಳು, ನೆಪಗಳು ಅಂತಲೂ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಶಾಪ ಹಾಕ್ತಾರೆ, ಈಗ ಇದೇ ರೀತಿ ದರಿದ್ರರಾಗಿರಿ ಅಂತ. ಇವತ್ತು ನೋಡಿ, ಎಲ್ಲೇ ಒಂದು ವಿಶ್ವಕರ್ಮಗಳ ಸಭೆ ನಡಿಬೇಕಾದ್ರೆ ಅದು ತುಂಬ ದಿವಸ ನಡೆಯೋದೇ ಇಲ್ಲ. ತಾನಾಗಿ ಒಂದು ಅಲ್ಲಿನ ಒಂದು ಗಲಭೆಗಳಿಗೆ ಒಳಗಾಗ್ತದೆ, ಎಲ್ಲರೂ ಹಾಗಾಗೇ ದೂರ ಆಗ್ತಾರೆ, ಆ ಸಭೆಗಳು ಬಿಕ್ಕಟ್ಟಾಗಿ ನಿಲ್ಲೋದಿಲ್ಲ. ಅದಕ್ಕೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು. ಹಾಗಿದ್ರೆ ಈ ಶಾಪ ಯಾವಾಗ ವಿಮೋಚನೆ ಆಗುತ್ತೆ?
ಅಂತ ಹೇಳಿದಾಗ ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ವಿಶ್ವಕರ್ಮ ಮೇಲಿರ್ತಕ್ಕಂಥ ಶಾಪಗಳು, ವಿಶ್ವಬ್ರಾಹ್ಮಣ ಅಂತ ಏನು ಹೇಳ್ತಿರೋ ಅವ್ರಿಗಿರ್ತಕ್ಕಂಥ ಶಾಪಗಳು ವೀರವಸಂತರಾಯರು ಬಂದು ಆ ಶಾಪನ ವಿಮೋಚನೆ ಮಾಡ್ತಾರಂತೆ. ಹಾಗಿದ್ದರೆ ವೀರವಸಂತರಾಯರು ಆ ರಸವನ್ನು ಸೇವನೆ ಮಾಡಿದ್ರು. ಸೇವನೆ ಮಾಡಿ ವಿಶ್ವಕರ್ಮರಿಗೆ ಒಂದು ಶಾಪವನ್ನು ನೀಡ್ತಕ್ಕಂಥ ಸಂದರ್ಭ ಆಗಿತ್ತು. ಈ ಮಾತನ್ನು ಹೇಳ್ತಾ ಇಷ್ಟು ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ಇನ್ನೊಂದು ಏನಪ್ಪ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತಾರೆ, ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಒಂದು ಚರಿತ್ರೆಯನ್ನು ನಾವು ಹೇಳ್ತಾ ಬರ್ತಿದ್ರಿ. ಮುಂದಿನ ಕಾರ್ಯಕ್ರಮದಲ್ಲಿ ಈಗ ಕಾಲಜ್ಞಾನ ಹಾಗೂ ಹೋಗುಗಳ ಬಗ್ಗೆ ಒಂದು ಮಾತನ್ನು ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಯಾವ ಮಾತು ಅಂತ ಹೇಳೋದಕ್ಕೆ, ಋಷಿ ಮುನಿಗಳು ಹುಟ್ಟಿ ಒಂದು ಹಿಂಡಿ ಹಿಂಡಾಗಿ ಬರ್ತಾರೆ, ಹಿಂಡು ಜನ ಲಕ್ಷಾಂತರ ಜನ ಹಿಂಡಿ ಹಿಂಡೆ ಬರ್ಬೋದು ಅಂತ ಇವತ್ತು ನೀವು ನೋಡ್ಬೋದು ಸಾಕ್ಷಿ ಸಮೇತ. ಅದಕ್ಕೆ ಮುಂದಿನ ಕಾರ್ಯಕ್ರಮದಲ್ಲಿ ಅದೇ ಹೇಗೆ ಅಂತ ಹೇಳ್ತೀರಿ. ಇವತ್ತಿನ ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.